ಸಮಸ್ತ ಕನ್ನಡ ನಾಡಿನ ಜನತೆಗೆ ಪ್ರಕಾಶ್ ಗಾಡೂರು ಮಾಡುವ ನಮಸ್ಕಾರಗಳು. ಇವತ್ತ ಸ್ಟಿಕ್ ಟೆಕ್ನಿಕ್ ಬಗ್ಗೆ ಒಂದು ಮೂರ ಸ್ಪಿನ್ ಯಾವ ಥರ ಮಾಡ್ಬೇಕಂತೇಳಿ ತೋರಿಸ್ಕೊಡ್ತೀನಿ. ಒಂದನೇದ ಒಂದನೇದ ಫಸ್ಟ್ ಸ್ಪಿನ್ ಈ ಥರ ಸ್ಟಿಕ್ ಐತಲ್ಲ, ಮಿಡಲ್ ಹಿಡ್ಕೋರೆ, ಹಿಡ್ಕೊಂಡ ಈ ಥರ ಒಂದು ಕಾಲು ಮುಂದಿಟ್ಟ ಈ ಥರ ಸ್ಪಿನ್ ಮಾಡೋದು. ಸೈಡ್ದಾಗ ನೋಡ್ರೆ ಐತಲ್ಲ, ಈ ಥರ ಹಿಡ್ಕೋಬೇಕು, ಈ ಥರ ಸ್ಪಿನ್ ಮಾಡಬೇಕು. ಇದನ್ನ ಎರಡು ಕೈಲೂ ಸ್ಪಿನ್ ಮಾಡ್ಬೋದು. ಆಮೇಲೆ ಎರಡನೇ ಟ್ರಿಕ್ಸ್ ಸೇಮ ಉಲ್ಟಾ ತಿರ್ಸೋದು ಇದನ್ನ ಈ ಥರ. ಸೈಡ್ದಾಗ ನೋಡ್ರೆ ಈ ಥರ. ಆಮೇಲೆ ಮೂರನೇ ಟ್ರಿಕ್ಸ್ ಈ ಥರ ಹಿಡ್ಕೊಂಡು ಈ ಥರ. ಇದ ನೋಡಾಕ ಭಾಳ ಚಂದ ಕಾಣ್ತೈತಿ. ಸ್ಟಿಕ್ಕ ಇದ ನನಕಿಂತ ಹೈಟ್ ಐತಿ, ನಾನು ಆರು ಫುಟ್ ಅದೀನಿ, ಇದು ನನಕಿಂತ ಉದ್ದೈತಿ, ಅದಕ್ಕೋಸ್ಕರ ಅಷ್ಟು ಕಂಫರ್ಟೇಬಲ್ ಆಗತ್ತಿಲ್ಲ. ಫಸ್ಟ್ ಟ್ರಿಕ್ಸ್ ನೋಡ್ರಿ, ಐತಲ್ಲ ಸ್ಟಿಕ್ ಐತಲ್ಲ, ಮಿಡಲ್ ಹಿಡ್ಕೋರೆ, ಹಿಡ್ಕೊಂಡ ಮೇಲೆ ಐತಲ್ಲ ಹಿಂಗೆ ಕೆಳಗೆ ಬರ್ಬೇಕು, ಮತ್ತೆ ಇದು ಕೆಳಗಡೆ ಐತಲ್ಲ ಮತ್ತೆ ಹಿಂಗೆ ಮ್ಯಾಲೆ ಬರ್ಬೇಕು ಈ ಥರ ಸ್ಲೋ ಆಗಿ ನೋಡ್ರಿ. ಇಷ್ಟೇ. ಸೈಡ್ದಾಗ ನೋಡ್ರಿ, ಎರಡನೇ ಟ್ರಿಕ್ಸ್ ಸೇಮ ಇದನ್ನ ಉಲ್ಟಾ ಮಾಡೋದು ಇಷ್ಟ ಐತಲ್ಲ ಈ ಥರ. ಇದು ಎರಡನೇ ಟ್ರಿಕ್ಸ್ ಐತಲ್ಲ, ಭಾಳ ಚಂದ ಕಾಣ್ತೈತಿ ನೋಡಕ. ಸೈಡ್ದಾಗ ನೋಡ್ರಿ ಇಷ್ಟೈತಲ್ಲ. ಆಮೇಲೆ ಮೂರನೇ ಟ್ರಿಕ್ಸ್ ಸ್ವಲ್ಪ ಕನ್ಫ್ಯೂಸ್ ಆಕೈತೆ, ಕನ್ಫ್ಯೂಸ್ ಮಾಡ್ಕೋಬೇಡ್ರೆ. ಸ್ಟಿಕ್ಕ ಈ ಥರ ಹಿಡ್ಕೋರೆ, ಹಿಡ್ಕೊಂಡ ಕೆಳಗಡೆ ಐತಲ್ಲ ರೌಂಡ್ ಮಾಡಿ ಮ್ಯಾಲ ತಗೋರೆ, ಸೈಡ್ ಇಲ್ಲಿ ಬಂದ ಮೇಲೆ ಇಷ್ಟು ಹಿಡ್ಕೊಂಡ ಇಷ್ಟು ಹಿಡಿದ್ಮೇಲೆ ಇದೈತಲ್ಲ ಮುಂದಿಂದ ಸ್ಟಿಕ್ಕ ಈ ಥರ ರೌಂಡ್ ಮಾಡ್ರಿ. ಇಷ್ಟು ಹಿಂಗೈತಲ್ಲ, ಹಿಂಗೆ ರೌಂಡ್ ಮಾಡ್ರೆ ಇಲ್ಲಿ ಬಂದ ಕೂಡಲೇ ಒಂದು ರೌಂಡ ಹಿಂಗೆ ತಿರ್ಸ್ರಿ. ತಿರ್ಸಿದ ಮೇಲೆ ಹಿಂಗೆ ಮುಂದೆ ಮುಂದೆ ಮತ್ತು ಈ ಥರ ನೋಡ್ರಿ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ ಐತಲ್ಲ.
ಫಸ್ಟ್ ಈ ಥರ ಬರಲಿ. ಬಂದ್ಮೇಲೆ ಇದು ಸ್ಟಿಕ್ ಐತಲ್ಲ, ಹಿಂಗೆ ಮ್ಯಾಗ ಬರುತ್ತೆ. ಬಂದ್ಮೇಲೆ ಒಂದು ರೌಂಡ್ ಹಿಂಗೆ ತಿರ್ಸ್ರಿ. ಬಂದ್ಮೇಲೆ ಈ ಡೌನ್ ಬರುತ್ತಲ್ಲ, ಮತ್ತೆ ಈ ಥರ ತಗೋರಿ. ಸ್ಲೋ ಆಗಿ ನೋಡ್ರಿ. ಸ್ಟಿಕ್ ಸ್ಪಿನ್ನಿಂಗ್ ಒಳಗ ಮೂರ್ ಥರ ಅದಾವ. ಇವನ್ ಪ್ರಾಕ್ಟೀಸ್ ಮಾಡ್ರಿ. ಮತ್ತು ನೆಕ್ಸ್ಟ್ ಏನೈತೆ, ನೆಕ್ಸ್ಟ್ ವಿಡಿಯೋದಾಗ ಸ್ಟಿಕ್ ಬಗ್ಗೆ ಮತ್ತು ಬೇರೆ ವಿಡಿಯೋ ಮಾಡೋಣ. ಇವನ್ನ ಪರ್ಫೆಕ್ಟ್ ಆಗಿ ಪ್ರಾಕ್ಟೀಸ್ ಮಾಡ್ರಿ. ಇವು ಪ್ರಾಕ್ಟೀಸ್ ಮಾಡೋಣ. ನೆಕ್ಸ್ಟ್ ನೀವು ಮತ್ತೆ ಸ್ಪಿನ್ನಿಂಗ್ದು ಮತ್ತು ವಿಡಿಯೋದು ಮಾಡ್ತೀವಲ್ಲ, ಅದು ನಿಮ್ಗೆ ಪ್ರಾಕ್ಟೀಸ್ ಮಾಡೋಕ್ಕಾಕೈತಿ. ಇಲ್ಲಾಂದ್ರೆ ಇದನ್ನೇ ಮಾಡಲಿಲ್ಲ ಅಂದ್ರೆ ಅವ್ನು ನೆಕ್ಸ್ಟ್ ವಿಡಿಯೋದಾಗ ಮಾಡಿದ್ದು ಸ್ಪಿನ್ನಿಂಗ್ಗಳು ನಿಮ್ಗೆ ಬರಂಗಿಲ್ಲ, ಟಫ್ ಅನ್ಸೈತಿ. ಅದಕ್ಕೆ ಇವನ್ನ ಜಾಸ್ತಿ ಪ್ರಾಕ್ಟೀಸ್ ಮಾಡ್ರಿ. ಎಲ್ಲರಿಗೂ ನಮಸ್ತೆ. ಜೈ ಹಿಂದ್, ಜೈ ಕರ್ನಾಟಕ.